Hello ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮನೆ ಕನ್ಸ್ಟ್ರಕ್ಷನ್ ಆಗಬೇಕಾದ್ರೆ ಒಂದು electrical ಪಾಯಿಂಟು, electrical wiring ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು electrical wiring ಪ್ಲಾನಿಂಗ್ ಆಗಿರ್ಬೋದು, electrical ಪಾಯಿಂಟ್ ಪ್ಲಾನಿಂಗ್ ಆಗಿರ್ಬೋದು, ಅಥವಾ wiring ಮಾಡಿ ಕ್ರಮಬದ್ಧವಾದ wiring ಆಗಿರ್ಬೋದು, ಅಥವಾ ಪೈಪ್ಗಳ ಸೆಲೆಕ್ಷನ್ ಆಗಿರ್ಬೋದು. ಸೊ ಇವೆಲ್ಲದೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಲ್ಲದೇನೆ ಲೇಬರ್ಸು ಕೆಲಸ ಮಾಡೋ ರೀತಿನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಓನ್ಲಿ ಪ್ಲಾನಿಂಗ್ ಅಲ್ಲಿ ಎಲ್ಲೆಲ್ಲಿ ಲೈಟ್ ಪಾಯಿಂಟ್ ಬೇಕೋ ಅವೆಲ್ಲ ಇಂಪಾರ್ಟೆಂಟ್ ಅಲ್ಲ. ಸೊ ಅದನ್ನ ಬೇಕಾದ್ರೆ ನೀವು ಮತ್ತೆ ರೀರೂಟ್ ಮಾಡ್ಕೊಬೋದು, ಮತ್ತೆ ಇದ್ ಮಾಡ್ಕೊಬೋದು, ರಿಪೇರಿ ಮಾಡ್ಕೊಬೋದು, ಅಡಿಷನಲ್ ಪಾಯಿಂಟ್ಗಳು ಕೊಟ್ಕೊಬೋದು, ಎಲ್ಲದನ್ನು ಮಾಡ್ಬೋದು. ಆದ್ರೆ ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದೀನಲ್ಲ, ಈ ಪಾಯಿಂಟ್ಗಳು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಪಾಯಿಂಟ್ಗಳಲ್ಲಿ ತುಂಬಾ ಲೋಪಗಳು ಕಂಡು ಬಂದ್ರೆ ನಿಮ್ಮ ಬಿಲ್ಡಿಂಗ್ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ಇದು ಇಂಪಾರ್ಟೆಂಟ್. ಸೊ ಆ ಪಾಯಿಂಟ್ ಏನೇನಂತ ನೋಡ್ಕೊಂಬೋಣ. ಸೊ ಅದಕ್ಕೂ ಮುಂಚೆ Kashyap Vlogs Kannada YouTube channel. So ಇಲ್ಲಿ ಬರುವಂತ ವಿಡಿಯೋಗಳು ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ ಸರ್ಕಲ್ ಇವರೆಲ್ಲರಿಗೂ ಶೇರ್ ಮಾಡಿ, ಜೊತೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳು ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಕಂಟೆಂಟ್ಗೆ ಬರೋಣ. ಇವತ್ತಿನ ಕಂಟೆಂಟ್ ಅಲ್ಲಿ ಸೊ ನಿಮ್ಗೆ ಗೊತ್ತಿರುತ್ತೆ, ಒಂದ್ ನಿಮ್ಗೆ ಮನೆ ಕಟ್ಟಬೇಕಾದ್ರೆ ನಿಮ್ಗೆ ಎಲ್ಲೆಲ್ಲಿ ಲೈಟ್ ಪಾಯಿಂಟ್ಗಳು ಬೇಕು ಅಂತ ಹೇಳಿ ನೀವು electrical ಏನಿದೆ electrician ಶೇರ್ ಮಾಡ್ತೀರಾ, ಇಲ್ಲ ನಿಮ್ಮ ಇಂಜಿನಿಯರ್ಗೆ ಶೇರ್ ಮಾಡ್ತೀರಾ, ಅಥವಾ ನೀವು ಯಾವ ಬಿಲ್ಡಿಂಗ್ ವಹಿಸಿದಿರೋ ಅವ್ರಿಗೆ ಶೇರ್ ಮಾಡ್ತೀರಾ. ಸೊ ಅವರು ನಿಮ್ಗೆ ಬೇಕಾದ ತಕ್ಕ ಹಾಗೆ ಎಲ್ಲೆಲ್ಲಿ ಪಾಯಿಂಟ್ಗಳು ಬೇಕು, ಎಲ್ಲೆಲ್ಲಿ ಸಾಕೆಟ್ಗಳು ಬೇಕು ಎಲ್ಲ ಹಾಕೊಡ್ತಾರೆ. ಯಾವ್ಯಾವ ತರದ ಲೈಟ್ಗಳು ಬೇಕು ಎಲ್ಲದೂ ಹಾಕೊಡ್ತಾರೆ. ಇದು ಎಲ್ಲ ಮನೆಯಲ್ಲೇ ಆಗುವಂಥದ್ದು. ಸೊ ಅದೆಲ್ಲಲ್ದು ಅದಲ್ದೇನೆ ಆ ಕೆಲಸಗಳು ಆಗಬೇಕಾದ್ರೆ ನೀವು ಯಾವ ಯಾವ ಪಾಯಿಂಟ್ಗಳು ಮುಂಜಾಗ್ರತೆ ವಹಿಸ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ನಿಮ್ಗೆ. ಸೊ ಒಂದೊಂದೇ ಇಮೇಜ್ ಮುಖಾಂತರ ನೋಡ್ತಾ ಹೋಗೋಣ. ಸೊ ಇದೊಂದು ಇಮೇಜ್ ಅಲ್ಲಿ ನಾನು ನಮ್ಮ ಮನೆಯ ಒಂದು ಕನ್ಸ್ಟ್ರಕ್ಷನ್ ಟೈಮಲ್ಲಿ, ಅಂದ್ರೆ ನಮ್ಮ ಮನೆಗೆ ಉಪಯೋಗಿಸಿರುವಂತಹ ಇಟ್ಟಿಗೆ ಬಂದ್ಬಿಟ್ಟು six inch solid block. So ಇಲ್ಲೇನಾಗುತ್ತೆ, ಹೆಚ್ಚಿನ ಕಡೆ ನೀವು ನೋಡಿರ್ತೀರಾ ಅಥವಾ ಯೂಟ್ಯೂಬ್ ವಿಡಿಯೋಗಳಲ್ಲಿ ಅಥವಾ ಬೇರೆ ಬೇರೆ ಮನೆಗಳು ನೋಡ್ತೀರಾ, electrician ಅವ್ರು ಬಂದಾಗ ಎರ್ರಾ ಬೇರೆ ಮೆಷಿನ್ ತಗೊಂಡು ಹಿಂದಿನ ಹಿಂದಿನ ತರ ಚಿಸಲು ಹ್ಯಾಮರು ಇಟ್ಕೊಂಡು ಒಂದು ಸುತ್ತಿಗೆ ಅಥವಾ ಒಂದು ಉಳಿನ ಇಟ್ಕೊಂಡು ಯಾರು ಗೋಡೆಯನ್ನು ಹೊಡೆಯೋದಿಲ್ಲ. ಈಗ ಕಟಿಂಗ್ ಮೆಷಿನ್ಗಳು ಬಂದಿದ್ರೆ ಎರ್ರಾ ಬೆರ್ರಿ ಎರ್ರಾ ಬೆರ್ರಿ ರಿಕ್ವೈರ್ಮೆಂಟ್ಗಿಂತ ಅಧಿಕವಾಗಿ ಕುಯ್ದಾಕ್ಬಿಡ್ತಾರೆ, ಪೈಪ್ ಡಯಾಮೀಟರ್ಗಿಂತ ಜಾಸ್ತಿ ಕುಯ್ದಾಕ್ಬಿಡ್ತಾರೆ, ದೊಡ್ಡ ದೊಡ್ಡ ಸೈಜ್ ಆಗಿ ಬಾಕ್ಸ್ ಸ್ವಿಚ್ ಬೋರ್ಡ್ಗಿಂತ ಜಾಸ್ತಿ ದೊಡ್ಡ ದೊಡ್ಡ ಗೋಡೆಗಳ ಕುಯ್ದಾಕ್ಬಿಡ್ತಾರೆ. ಅವಾಗ ಏನಾಗುತ್ತೆ, ನಿಮ್ಮ ಗೋಡೆ ಅಥವಾ ನಿಮ್ಮ ಸ್ಟ್ರಕ್ಚರು, ಬಿಲ್ಡಿಂಗ್ ಸ್ಟ್ರಕ್ಚರು ತುಂಬಾ ವೀಕ್ ಆಗುತ್ತೆ. ಒಂದು ಮನುಷ್ಯನಲ್ಲಿ ಒರಿಜಿನಲ್ ಕಾಲಿಗೂ ಒಂದು ಫ್ರಾಕ್ಚರ್ ಆದಾಗ, ಕಾಲು ಡ್ಯಾಮೇಜ್ ಆದ್ಮೇಲೆ ಮತ್ತೆ ರೀಜೋಡಣೆ ಆದಾಗ, ಸೊ ಅದಕ್ಕೂ ಇದಕ್ಕೂ ಒರಿಜಿನಲ್ ಸ್ಟ್ರೆಂತ್ಗೂ ಹೇಗೆ ವ್ಯತ್ಯಾಸ ಇರುತ್ತೋ ಹಾಗೆ ನಿಮ್ಮ ಗೋಡೆಯಲ್ಲೂ ಕೂಡ ಈ ತರ ನೀವು ಏನೇ ಪ್ಲಾಸ್ಟಿಂಗ್ ಮಾಡಿ ಅಥವಾ ಬೇರೆ ಬೇರೆ ಮಾಡಿ ಅದು ಒರಿಜಿನಲ್ ಸತ್ವನ ಕಳೆದುಕೊಳ್ಳೆ ಕೊಳ್ಳುತ್ತೆ. ಸೊ ಒರಿಜಿನಲ್ ಸತ್ವನ ಕಳೆದುಕೊಳ್ಳದ ರೀತಿಯಲ್ಲಿ ನೀವು ಒಂದು wiring ಮಾಡೋ ಟೈಮಲ್ಲಿ ಮುಚಾಗ ಮುಂಜಾಗ್ರತೆಯನ್ನ ವಹಿಸ್ಕೊಳ್ಳೇಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಒಂದು four into four by two ಒಂದು ಬಾಕ್ಸ್ ಸೈಜ್ ಅನ್ನ ಫಿಟ್ ಮಾಡಬೇಕು. ಸೊ ಅಧಿಕವಾಗಿ ಅಧಿಕವಾಗಿ ಒಂದು ಆ ಗೋಡೆಯನ್ನ ಕೊರ್ದಿದ್ದಾನೆ, ಅದಕ್ಕಾಗಿ ಗೋಡೆಯನ್ನು ಕೊರೆದಿದ್ದಾರೆ. ಸೊ ಅಂತ ಏನು ಡಿಫ್ರೆನ್ಸ್ ಅಲ್ಲ. ಸೊ ಇಲ್ಲಿ ಸಣ್ಣ ಪುಟ್ಟದಾಗಿದ್ರು ಸೊ ಈ ತರದ ಇದರಲ್ಲೂ ಕೂಡ ಒಂದು four point five into two point ಫೈವ್ಗೆ box ಕೊರೆಯುವಂತ ಕರೆಕ್ಟಾಗಿ ಮಾರ್ಕ್ ಮಾಡಿ ಕುಯ್ಯುವಂತ ಆಪ್ಷನ್ಗಳಿದ್ದು. ಸೊ ಆದ್ರೂ ಒಂದು ಸ್ಮಾಲ್ ಮಿಸ್ಟೇಕ್ ಆಗಿದೆ, ದೊಡ್ಡ ಮಿಸ್ಟೇಕ್ ಅಲ್ಲ, ಸ್ಮಾಲ್ ಮಿಸ್ಟೇಕ್ ಆಗಿದೆ ಈ ಫೋಟೋದಲ್ಲಿ. ಸೊ ಇಲ್ಲೂ ಒಂದು ಗಮನ ಕೊಡಿ. ಸೊ ಇನ್ನು ಹೋಗ್ತಾ ಹೋಗ್ತಾ ನಾನು ಒಂದು ಒಳ್ಳೊಳ್ಳೆ ವ್ಯಾಲಿಡ್ ಪಾಯಿಂಟ್ಗಳು ನಿಮ್ಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡಿ, ಇಲ್ಲೂ ಕೂಡ ಹಾಗೆ ಒಂದು small size box, small size one and half into ಒಂದು ತ್ರೀ ಇಂಚಸ್ ಇರ್ಬೋದು. ಸೊ ಇಲ್ಲೂ ನೋಡಿ ದೊಡ್ಡದಾಗಿ ಕೊರೆದಿದ್ದಾರೆ. ಸೊ ಇಲ್ಲೂ ಕೂಡ ನನ್ನ ಗೋಡೆಗೆ ತುಂಬಾ ಇಂಪ್ಯಾಕ್ಟ್ ಬಿದ್ದಿದೆ. ಹಾಗೆ ಇಲ್ಲಿ ಇಮೇಜ್ ಅಲ್ಲಿ ನಿಮಗೆ ಕ್ಲಾರಿಟಿ ಇಲ್ಲ, ತುಂಬಾ ಡೆಪ್ತ್ ಆಗಿ ಗೋಡೆಯನ್ನು ಕೊರೆದಿದ್ದಾರೆ. ಸೊ ನಿಮ್ಗೆ ಏನಿದೆ, ಒಂದ್ ಇಂಚು ಡೆಪ್ತ್ ಮಾತ್ರ ಗೋಡೆ ಕೊರಿಬೇಕು, ಫೈವ್ ಇಂಚ್ ಥಿಕ್, ಒಂದು ಸಿಕ್ಸ್ ಇಂಚ್ ಥಿಕ್ನೆಸ್ ಅಲ್ಲಿ ಸಿಕ್ಸ್ ಇಂಚ್ ಥಿಕ್ನೆಸ್ ಅಲ್ಲಿ. ಸೊ ಒಂದ್ ಇಂಚು ಡೆಪ್ತ್ ಆಗಿ ಕೊರಿಬೇಕಿತ್ತು, ಅದಕ್ಕಿಂತ ಜಾಸ್ತಿಯಾಗಿ ಕೊರೆದಿದ್ದಾರೆ. ಬಾಕ್ಸ್ ತುಂಬಾ ಒಳಗಡೆ ಹೋಗಿದೆ. ಸೊ ಇಲ್ಲೇನಾಗುತ್ತೆ ನಿಮಗೆ ತುಂಬಾ ಇಂಪ್ಯಾಕ್ಟ್, ಗೋಡೆಯ ಅದೇನಿದೆ ಸ್ಟ್ರಾಂಗ್ ಏನಿದೆ ಅದರಲ್ಲಿ ಇರುವಂತ ಒಂದು ಒರಿಜಿನಾಲಿಟಿ ಏನಿದೆ ಅದು ಕಳ್ಕೊಳ್ಳುತ್ತೆ ಈ ತರ ಆದಾಗ. ಸೊ ಆದಷ್ಟು ಇಲ್ಲಿ ಡೆಪ್ತ್ ಕೊರಿಬೇಕಾದ್ರೆ ಒಂದು ಮುಂಜಾಗ್ರತೆಯನ್ನು ವಹಿಸಿ. ಸೊ ಈ ಇಮೇಜ್ ಅಲ್ಲೂ ನೋಡ್ಬೋದು. ಸೊ ಹಿಂದೆನೂ ನಾನು ತೋರಿಸಿದ್ದೆ. ಸೊ ಸ್ಮಾಲ್ ಆರ್ ಸ್ವಲ್ಪ ದೊಡ್ಡದಾಗಿ ಕೊರೆದಿದ್ದಾರೆ. ಸೊ ಇದೆಲ್ಲ ಇಂಪಾರ್ಟೆಂಟು. ಸೊ ಇದರಲ್ಲಿ ಈ ಫೋಟೋದಲ್ಲಿ ನಾನು ಒಂದಷ್ಟು ಸ್ಮಾಲ್ ಹಿಂಟ್ಸ್ಗಳನ್ನ ನಿಮಗೆ ಕೊಡ್ತಾ ಹೋಗ್ತೇನೆ. ಸೊ ಇಲ್ಲಿ ನೋಡ್ಬೋದು ನಿಮಗೆ ಇದೊಂದು ಸಜ್ಜ ಅಂತ, ಲಾಫ್ಟ್ ಅಂತ ಹೇಳ್ತೀವಿ, ಸಜ್ಜ ಅಂತ ಹೇಳ್ತೀವಿ, ಅಲ್ಲೂ ಬಂದಿದೆ. ಅದಕ್ಕೆ ಈಕ್ವಲೆಂಟ್ ಆಗಿ ಇಲ್ಲೊಂದು ಲಿಂಟಲ್ ಅಂತ ಬರುತ್ತೆ. ಸೊ ಮನೆಯ ಲೋಡ್ ಯಾವ್ದ್ರ ಮೇಲೆ ನಿಲ್ಲುತ್ತೆ ಜನರಲ್ ಆಗಿ ಗೊತ್ತಿರುತ್ತೆ ನಿಮಗೆ. ಕೆಳಗೆ ಫೌಂಡೇಶನ್, ಫೌಂಡೇಶನ್ ಮೇಲ್ಗಡೆ ನಿಮಗೆ ಪ್ಲಿಂತ್ ಅಂತ ಮಾಡ್ತಾರೆ. ಸೊ ಆ ಪ್ಲಿಂತ್ ಮೇಲೆ ಎಂಟೈರ್ ಬಿಲ್ಡಿಂಗ್ ಲೋನ್ ಲೋಡ್ ನಿಂತಿರುತ್ತೆ. ಸೊ ಅದಾದ್ಮೇಲೆ ನಿಮ್ಗೆ ಎಲ್ಲೆಲ್ಲಿ ಬೇಕು ಕಾಲಮ್ಗಳು ಅಥವಾ ಪಿಲ್ಲರ್ ಅಂತ ಹೇಳ್ತೀವಿ. ಅದರ ಪ್ರಕಾರ ವರ್ಟಿಕಲ್ ಆಗಿ ಎಲ್ಲ ಕಡೆ ನಮ್ಮ ಮನುಷ್ಯ ನಿಂತ ಹಾಗೆ ಬಿಲ್ಡಿಂಗ್ ನಿಂತಿರುತ್ತೆ. ಸೊ ಒಂದು ಪ್ಲಿಂತು, ಮತ್ತೊಂದು ಪಿಲ್ಲರ್. ಪಿಲ್ಲರ್ ಬಿಟ್ರೆ ನಿಮ್ಗೆ ನೆಕ್ಸ್ಟ್ ಬೀಮ್ ಬರುತ್ತೆ, ನೆಕ್ಸ್ಟ್ ಲಿಂಟಲ್ ಅಂತ ಬರುತ್ತೆ, ಲಾಸ್ಟಿಗೆ ಲಿಂಟಲ್ ಅಂತ ಬರುತ್ತೆ. ಸೊ ಬೀಮು, ಪ್ಲಿಂತು ಮತ್ತೆ column or pillar, next lintel. So ಇಲ್ಲಿ ನೋಡಿ ಲಿಂಟಲ್ ಅನ್ನ ಇಲ್ಲಿ ಅರ್ಧಕ್ಕರ್ಧ ಕೊರ್ದು ಹಾಕ್ಬಿಟ್ಟಿದ್ದಾರೆ ಲಿಂಟಲ್. ಸೊ ಅದಲ್ಲದೆ ನೋಡಿ ಅಡಿಷನಲ್ ಎಲ್ಲಿ ಬೇಕೋ ಅಲ್ಲಿ ಬ್ಲೇಡ್ ಹಾಕ್ಬಿಟ್ಟಿದ್ದಾರೆ. ಸೊ ಇದು ಅಡ್ಡವಾದಂತ ಲಿಂಟಲ್. ಸೊ ಈ ಲಿಂಟಲ್ ಏನಾಗುತ್ತೆ ನಿಮಗೆ ಸೆವೆನ್ ಫೀಟ್ ನಂತರ ನಿಮ್ಗೆ ಏನಿದೆ ಸ್ಲ್ಯಾಬ್ಗಿಂತ ಮುಂಚೆ ಬಿಟ್ವೀನ್ ಒಂದು ತ್ರೀ ಫೀಟ್ ಅಥವಾ five feet depending upon building structure. So ಅಲ್ಲೇನಿದೆ lintel ಅಂದ್ರೆ ಕಿಟಕಿ ಮೇಲ್ಗಡೆ ಬಿಲ್ಡಿಂಗ್ ವೆಯ್ಟ್ ಏನಿದೆ ಅದು ಲಿಂಟಲ್ ಮೇಲೆ ಸಹಜವಾಗಿ ನಿಂತ್ಕೊಳ್ಳುತ್ತೆ. ಆ ಲಿಂಟಲ್ ಅನ್ನ ಕೊರೆದು ಹಾಕಿದಾಗ ಸೊ ಅಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಕ್ರ್ಯಾಕ್ ಬರುವಂಥದ್ದು ಅಥವಾ ಡೌನ್ ಆಗುವಂಥದ್ದು, ಸೊ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಬರ್ತಾ ಹೋಗ್ತವೆ. ಸೊ ಹಾಗಾಗಿ ಇಲ್ಲಿ ಎಷ್ಟು ರಿಕ್ವೈರ್ಮೆಂಟ್ ಬೇಕಾಗಿತ್ತೋ ಅಷ್ಟು ಮಾತ್ರ ಕೊರಿಬೇಕಾಗಿತ್ತು, ಇಲ್ಲಿ ಅದಕ್ಕಿಂತ ಜಾಸ್ತಿಯನ್ನ ಕೊರೆದಿದ್ದಾರೆ. ಓಕೆ, ಸೊ ಅಂತ ದೊಡ್ಡ ಕೊರತೆ ಏನಲ್ಲ, ಆದ್ರೂ ಇಲ್ಲಿ ಏನಾಗಿದೆ ನಿಮಗೆ ಈ ಹಿಂದ್ಗಡೆ ಇರುವಂಥ ಲಿಂಟಲ್ಗೆ ಯೂಸ್ ಮಾಡಿರುವಂಥ ಏಟ್ ಎಮ್ ರಾಡ್ ಅಥವಾ ಟೆನ್ ಎಮ್ ಎಮ್ ರಾಡ್ ಏನಾಗಿದೆ ಅದು ಕಟ್ ಆಗಿದೆ. ಸೊ ಹಾಗಾಗಿ ನಾವು ಈ ಲಿಂಟಲ್ಗೆ ನಾರ್ಮಲಿ ನಾಲ್ಕು ರಾಡ್ ಯೂಸ್ ಮಾಡ್ತೀವಿ, ಅದರಲ್ಲೂ ಎರಡು ರಾಡ್ ಕಟ್ ಆಯ್ತು ಅಂತಂದ್ರೆ ಸೊ ಮನುಷ್ಯನಿಗೆ ಎರಡು ಕಾಲು ಇರುತ್ತೆ. ಸೊ ಅದ್ರಲ್ಲಿ ಒಂದು ಕಾಲು ಕಟ್ ಆದ್ರೆ ಹೇಗಿರುತ್ತೆ ಹೇಳಿ. ಸೊ ಅದೇ ತರ ಇಲ್ಲಿನ ಲಿಂಟಲಿನ ಪರಿಸ್ಥಿತಿ ಹಾಗಾಗಿದೆ. ಸೊ ಇಂಥ ಕಡೆಯಲ್ಲಿ ಆದಷ್ಟು ರಾಡ್ಗಳು ಕಟ್ಟಾಗಿದೆ, ಎಷ್ಟು ಮಿನಿಮಮ್ ಬೇಕೋ ಅಷ್ಟು ಮಿನಿಮಮ್ ಗೋಡೆನ ಕೊರೆಯೋದಕ್ಕೆ ಬಿಡಿ. ಹಾಗೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಸೊ ಇಲ್ಲೊಂದು ಇಮೇಜಲ್ಲಿ ನೀವು ನೋಡ್ಬೋದು. ಸೊ ಬೇಕಾಗಿರುವಂಥ small size box, but extra ಎರ್ರಾ berry blade ಹಾಕ್ಬಿಟ್ಟಿದ್ದಾರೆ, ಎರ್ರಾ berry blade ಹಾಕಿಟ್ಬಿಟ್ಟಿದ್ದಾರೆ. So ಇಲ್ಲಿ ಬರೀ ಕಟ್ ಆಗಿದೆ ಅಂತ ಹೇಳ್ಬೋದು ನೀವು. ಸೊ ಒಂದು ಮನುಷ್ಯನಿಗೆ ಗಾಯ ಆದಾಗ ಹೇಗಿರುತ್ತೆ ಹೇಳಿ. ಸೊ ಅಲ್ಲಿ ನಾರ್ಮಲ್ ಆಗಿ ಆ ಒರಿಜಿನಲ್ ಸ್ಕಿನ್ ಬರೋದಿಲ್ವೋ ಹಾಗೆ ಇಲ್ಲಿ ಏನೇ ಪ್ಲಾಸ್ಟಿಂಗ್ ಮಾಡಿ ಏನೇ ಮಾಡಿ, ಸೊ ಇಲ್ಲಿ ಏನಾದರೂ ಒಂದು ಎಂಡಲ್ಲಿ ಮಳೆ ಬೀಳುವ ಪ್ರದೇಶ ಅಥವಾ ಆ ಸೈಡಲ್ಲಿ ನೀರು ಹೊಡಿತದೆ ಅಂದಾಗ ಎಷ್ಟೇ ಪ್ಲಾಸ್ಟಿಂಗ್ ಆದ್ರೆ ಇಂಥಲ್ಲಿ ಇಂಥ ಕಟ್ಗಳಾದಾಗ ನಿಮಗೆ ಮಾಯಿಶ್ಚರ್ ಒಳಗಡೆ ಎಂಟ್ರಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಬೇರೆ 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 ಪ್ರಾಬ್ಲಮ್ ಬರ್ತಾ ಹೋಗುತ್ತೆ. ಸೊ ಈ ತರ ಎಷ್ಟು ರಿಕ್ವೈರ್ಮೆಂಟ್ ಬೇಕಾಗಿರುತ್ತೋ ಅಷ್ಟಕ್ಕೆ ಕಟ್ ಮಾಡೋದಕ್ಕೆ ಬಿಡಿ ನಿಮ್ಮ ಬಿಲ್ಡಿಂಗ್ಗಳಲ್ಲಿ. ಸೊ ನೋಡಿ ನೋಡಿ ಇಲ್ಲೊಂದು C C T V camera outside run ಆಗಬೇಕು ಕೇಬಲ್ ಪ್ರಕಾರ. So C C T V point. But ನೋಡಿ ಇದು ಇಲ್ಲಿ ಕರೆಕ್ಟಾಗಿ ಎಕ್ಸಾಕ್ಟ್ ಲಿಂಟಲಲ್ಲೇ ಹೋಲ್ ಹಾಕ್ಬಿಟ್ಟಿದ್ದಾರೆ, ಲಿಂಟಲಲ್ಲಿ. ಸೊ ನಾನು ಆ ಮುಂಚೆನೇ ಹೇಳಿದ್ದೆ ನಿಮಗೆ. ಸೊ ಲಿಂಟಲ್ ಒಂದು ತ್ರೀ ಫೀಟ್ ಅಥವಾ ಫೋರ್ ಫೀಟ್ ಅಷ್ಟು ಗೋಡೆ ಲೋಡನ್ನು ತಡ್ಕೊಳ್ಳುವಂಥದ್ದು. ಸೊ ಅಲ್ಲೇ ಹೋಲ್ ಹಾಕ್ಬಿಟ್ಟಿದ್ದಾರೆ. ಸೊ ಅದಕ್ಕೂ ಮೇಲ್ಗಡೆ ಸುಮ್ಮನೆ ರಿಕ್ವೈರ್ಮೆಂಟ್ ಇಲ್ಲ, ಸುಮ್ಮನೆ ಅಡಿಷ್ನಲ್ ಬ್ಲೇಡನ್ನು ಹಾಕ್ಬಿಟ್ಟಿದ್ದಾರೆ. ಸೊ ಇವೆಲ್ಲ ಏನ್ ಕಾಣುತ್ತೆ ಅಂದ್ರೆ ಒಂದು ಲೇಬರ್ ಅಂದ್ರೆ ಸೂಪರ್ವೈಸರ್ ಯಾರಿರ್ತಾರೆ, ಸೊ ಅವರ ಲೇಬರ್ ಮಧ್ಯೆ ಇರುವಂಥ ಕಮ್ಯುನಿಕೇಶನ್ ಗ್ಯಾಪ್ ಆಗಿರ್ಬೋದು, ಒಂದು ಎಕ್ಸಾಕ್ಟ್ ಆಗಿ ಪ್ಲಾನಿಂಗ್ ಅಲ್ಲಿ ಒಂದು ಲ್ಯಾಕ್ ಅಂತ ಅಂದ್ರೆ ಒಂದು ಕರೆಕ್ಟ್ ಆಗಿರುವಂಥ ಪ್ಲಾನಿಂಗ್ ಇಲ್ಲ ಅಂತ ಅನ್ಬೋದು. ಸೊ ಸೊ ಇಲ್ಲ ಅಂದ್ರೆ ಲೇಬರ್ನ ಬೇಜವಾಬ್ದಾರಿ ಅಂತಾನು ಹೇಳ್ಬೋದು. ಸೊ ಇವೆಲ್ಲ ಪ್ರಾಬ್ಲಮ್ಗಳು ಅವ್ರಿಗೆ ಇಂಪಾರ್ಟೆಂಟ್ ಅಲ್ಲ, ಬಿಲ್ಡಿಂಗ್ ಓನರ್ ರೀ, ಬಿಲ್ಡಿಂಗ್ ಓನರ್ ನಮ್ಗೆ ಈ ತರ ಗಾಯ ಆದಾಗ ತುಂಬಾ ಪೇಯ್ನ್ ಆಗುತ್ತೆ ರೀ. ಸೊ ಅಷ್ಟು ಮಾತ್ರ ಹೇಳ್ಬೋದು. ನೋಡಿ ಇದು ಅಂತ ಹೊರಗಡೆಯಿಂದ ನೋಡುವಂಥವ್ರಿಗೆ ಅಂತ ದೊಡ್ಡದಲ್ಲ, ಬಟ್ ಇಲ್ಲಿ ನಮಗೆ ಗೋಡೆ ಈ ಥರದ್ರಲ್ಲಿ ವೀಕ್ ಆಗೋ ಲಕ್ಷಣಗಳು ಇರುತ್ತೆ. ಇನ್ನು ನೋಡಿ ನೆಕ್ಸ್ಟ್ ಫೋಟೋದಲ್ಲಿ ನಿಮ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ. ಸೊ ಇಲ್ಲಿ ಒಂದು ಮೂರು ಪೈಪ್ ಅಂದ್ರೆ ಮನೆ ಒಳಗಡೆ ಎಂಟ್ರಿ ಆಗ್ತಿದ್ದಂತ ಡಿ ಬಿ ಸ್ವಿಚ್ ಬರುತ್ತೆ. ಸೊ ಡಿ ಬಿ ಸ್ವಿಚ್ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಅಗಲವಾಗಿ ಕೊರಿಬೇಕಿತ್ತು. ಇಲ್ಲಿ ಆ ಟೈಮಲ್ಲಿ ನಾನು ಪ್ರೆಸೆನ್ಸ್ ಇದ್ದೆ. ನಾರ್ಮಲಿ ನಾವು ಬಿಲ್ಡಿಂಗಲ್ಲಿ ಪ್ರೆಸೆನ್ಸ್ ಇರಲ್ಲ. ಸೊ ಅದು ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ ನಮ್ಮ ಬಿಲ್ಡಿಂಗಲ್ಲಿ. ನಮಗೂ ಇರಕ್ಕೆ ಆಗ್ತಾ ಇಲ್ಲ, ನಮಗೆ ವರ್ಕು ಬೇರೆ ಕಡೆ ಇರಲೇಬೇಕಾಗುತ್ತೆ. ಸೊ ಅರ್ಲಿ ಮಾರ್ನಿಂಗ್ ಅಥವಾ ಆ್ಯಂಡ್ ಈವ್ನಿಂಗ್ ಹೋಗ್ಬೋದಷ್ಟೇ, ಡೇ ಟೈಮಲ್ಲಿ ಹೋಗ್ಲಿಕ್ಕಾಗಲ್ಲ. ಸ್ಯಾಟರ್ಡೆ ಸಂಡೇ ನಾವು ಅಲ್ಲೇ ಸ್ಪಾಟಲ್ಲೇ ಇರ್ತೀವಿ. ಬೇರೆ ದಿವಸ ಕೆಲಸಗಳಲ್ಲಿ ಈ ಥರದ ಲೋಪದೋಷಗಳ ಲೋಪದೋಷಗಳಾಗುವಂಥದ್ದು ಸಹಜ. ಸೊ ಇಲ್ಲಿ ಈ ಟೈಮಲ್ಲಿ ನಾನು ಒಂದು ಪ್ರೆಸೆನ್ಸ್ ಇದ್ದೆ. ಸೊ ನನಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಲಿಂಟಲಲ್ಲಿ ಪಾಸ್ ಆಗಿರುವಂಥ ಎ ಟೈಮ್ ರಾಡ್ ಕಟ್ ಆಗಬಾರ್ದು ಅಂತಲೂ ಹೇಳಿದ್ದೆ. ಸೊ ಎಷ್ಟು ರಿಕ್ವೈರ್ಮೆಂಟ್ ಇದೆ ಅಷ್ಟು ಮಾತ್ರ ಕಟ್ ಮಾಡಿ ಅಂತ ಹೇಳಿದ್ದೆ. ಸೊ ಒಳಗಡೆ ನೀವು ಆದಷ್ಟು ಪೈಪ್ಗಳನ್ನ ಪಾಸ್ ಮಾಡಿ, ನನಗೆ ಇವೆರಡು ರಾಡ್ಗಳು ಕಟ್ ಆಗಬಾರ್ದು. ಸೊ ಅಲ್ಲಿ ಇಂಪಾರ್ಟೆಂಟ್ ಒಂದು ಕಾರ್ನರ್ ಪಾಯಿಂಟು ಮತ್ತು ಲೋಡ್ ಜಾಸ್ತಿ ಇರುವಂಥದ್ದು. ಸೊ ಈ ಏರಿಯಾ ಅಂತ ಹೇಳಿದೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಲೇಬರ್ಗೆ, ತುಂಬ ಸ್ಟ್ರಾಂಗ್ ಆಗೂ ಕೂಡ ಹೇಳಿದ್ದೆ. ಸೊ ಹಾಗಾಗಿ ಇಲ್ಲಿ ನಾರ್ಮಲ್ ಆಗಿ ಅಂತ ವೇಸ್ಟೇಜ್ ಅಂದ್ರೆ ಅಡಿಷನಲ್ ಕಟಿಂಗ್ಸ್ ಇಲ್ದೇನೆ, ಒಂದು ಯಾವುದೇ ತಪ್ಪುಗಳಿಲ್ದೇನೆ ನೀಟಾಗಿ ಮೂಡ್ ಬಂದಿದೆ. ಆದ್ರೂ ಕೂಡ ಲೇಬರ್ಸು ನಾರ್ಮಲ್ ಆಗಿ ರಾಡ್ ಮೇಲೆ ಒಂದು ತರ್ಟಿ ಫೋರ್ಟಿ ಪರ್ಸೆಂಟ್ ಅಷ್ಟು ಒಂದು ಕಟಿಂಗ್ ಮಿಷಿನ್ ಅಲ್ಲಿ ಮಾರ್ಕ್ ಬಂದಿದೆ. ಸೊ ಅಂತ ಮೇಜರ್ ಅಲ್ಲದಾದ್ರೂ ಒಂದು ಮೈನರ್ ಡ್ಯಾಮೇಜ್ ಅಂತೂ ಕೂಡ ಆಗಿದೆ. ಸೊ ಈ ತರ ನಿಮ್ಗೆ ಒಂದು wiring ಅಲ್ಲಿ ಎಕ್ಸಾಕ್ಟ್ ಆಗಿ ಕಟ್ ಆಗೋದಕ್ಕೆ, ಒಂದು ಎಕ್ಸಾಕ್ಟ್ ಆಗಿ ಕಟ್ ಆಗೋದ್ರ ಕಡೆ ಗಮನ ಕೊಡಿ. ಆವಾಗ ನಿಮ್ಮ ಬಿಲ್ಡಿಂಗು ನೀಟಾಗಿ ಅದರ ಸ್ಟ್ರಕ್ಚರ್ ಒರಿಜಿನಾಲಿಟಿ ಉಳ್ಕೊಳ್ಳುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳಕ್ ಬಯಸ್ತೀನಿ. ಸೊ ಬೇರೆ ಫೋಟೋಸ್ಗಳು ತೋರಿಸ್ಕೊಳ್ಳೋದಕ್ಕಿಂತ ಮುಂಚೆ ಒಂದಷ್ಟು ಕೀ ಪಾಯಿಂಟ್ಗಳು ಏನಂತಂದ್ರೆ, ನೋಡಿ ಈ ಫೋಟೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಇದು ದೂರದಲ್ಲಿ ನಾನು ತೆಗೆದಿರುವಂಥ ಫೋಟೋಗಳು. ಸೊ ಇದೊಂದು ಕಿಚನ್ನಿಂದ ಹಾಲ್ ವ್ಯೂ ಪಾಯಿಂಟ್ ಅನ್ನ ತೆಗೆದುಕೊಂಡು ತೆಗೆದಿದ್ದೀನಿ ಫೋಟೋ. ಇಲ್ಲಿ ನೋಡ್ಬೋದು ನೀವು ಸೈಡಲ್ಲಿ ಪೈಪ್ಗಳಾಗಿರ್ಬೋದು, ಎಷ್ಟು ಬೇಕೋ ಅಷ್ಟೇ ಮಾತ್ರ ಕಟ್ ಮಾಡಿದ್ದಾರೆ, ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ಗಳಾಗಿದೆ, ಕಿಚನ್ ಅಲ್ಲಾಗಿರ್ಬೋದು ಹಾಲ್ಗಳಲ್ಲಾಗಿರ್ಬೋದು. ಸೊ ಇದೇ ಇದು ಫಸ್ಟ್ ಫ್ಲೋರ್ದು ವ್ಯೂ. ಗ್ರೌಂಡ್ ಫ್ಲೋರ್ ಅಲ್ಲಿ ನಾವು ಒಂದು ಲೇಬರ್ಗೆ ಗೈಡ್ ಮಾಡಿದ್ರು ಕೂಡ ಮಿಸ್ಟೇಕ್ಗಳು ತುಂಬಾ ಆಗಿದೆ, ಎರ್ರ ಬೇರೆ ಕುಯ್ದಾಗಿದ್ದಾರೆ, ನೆಕ್ಸ್ಟ್ ಪ್ಲಾಸ್ಟಿಂಗ್ ಆಗಿದೆ. ಸೊ ಓಕೆ, ಬಟ್ ಫಸ್ಟ್ ಫ್ಲೋರ್ ಅಲ್ಲಿ ನಾನು ತುಂಬಾ ಮುಂಜಾಗ್ರತೆ ತಗೊಂಡಿದ್ದೆ. ಸೊ ಲೇಬರ್ಗೆ ಪದೇ ಪದೇ ಡೈಲಿ ಒಂದು ಟೂ ತ್ರೀ ಟೈಮ್ಸ್ ಕಾಲ್ ಮಾಡಿ ಹೇಳ್ತಾ ಇದ್ದೆ, ನನಗೆ ಯಾವುದೇ ಕಾರಣಕ್ಕೂ ಆ ಥರದ ಮಿಸ್ಟೇಕ್ ಆಗಬಾರ್ದು, ಮಿಸ್ಟೇಕ್ ಆದ್ರೆ ನಾನು ಅಗ್ರಿ ಮಾಡ್ಕೊಳ್ಳೋದಿಲ್ಲ ಅಂತಲೂ ಹೇಳಿದ್ದೆ. ಸೊ ಹಾಗಾಗಿ ತುಂಬಾ ಮಿಸ್ಟೇಕ್ಗಳು ಕಡಿಮೆ ಆಗಿದೆ. ಜೊತೆಗೆ ನೋಡಿ ಇನ್ನೊಂದು ಇನ್ನೊಮ್ಮೆ ನಾನು ನಿಮ್ಗೆ ಹೇಳ್ತೀನಿ. ಸೊ ಇಲ್ಲಿ ಕಾಣ್ಬೋದು ನಿಮಗೆ. ಸೊ ಇದೊಂದು ಮಧ್ಯದಲ್ಲಿ ಕಾಣುವಂಥದ್ದು ಇದು ಬೀಮು. ಎಲ್ಲೂ ಬೀಮ್ಗಳನ್ನ ನೀವು ಕೊರೆಯೋದಕ್ಕೆ, ಹೋಲ್ ಹಾಕೋದಕ್ಕೆ ಎಲ್ಲೂ ಬಿಡಬೇಡಿ. ಸೊ ಇದೇನಾಗುತ್ತೆ, ಬಿಲ್ಡಿಂಗ್ ಅನ್ನ ಹೋಲ್ಡ್ ಸ್ಲ್ಯಾಬ್ ಲೋಡ್ ಅನ್ನ ಕಂಪ್ಲೀಟ್ ಬೀಮ್ ಮೇಲೆ ನಿಂತಿರುತ್ತೆ, ಜೊತೆಗೆ ವಾಲ್ ಮೇಲೂ ಇರುತ್ತೆ. ಸೊ ಹಾಗಾಗಿ ನೀವು ಆ ಬೀಮ್ಗಳನ್ನ ಯಾವತ್ತೂ ಡ್ಯಾಮೇಜ್ ಆಗೋದಕ್ಕೆ ಬಿಡಬೇಡಿ. ಯಾವುದೇ ಪ್ಲಂಬಿಂಗ್ ವರ್ಕ್ ಆಗಿರ್ಬೋದು, ಯಾವುದೇ electrical ವರ್ಕ್ ಆಗಿರ್ಬೋದು, ಎನಿ ವರ್ಕಲ್ಲಿ ಸೊ ಅಲ್ಲಿ ಹೋಲ್ ಹಾಕೋದಕ್ಕೆ ಕೊರೆಯೋದಕ್ಕೆ ಬಿಡಬೇಡಿ. ಹಾಗೆ ನಿಮಗೆ ಈ ಥರ ಲಿಂಟಲ್ ಎಲ್ಲಿ ಬರುತ್ತೆ, ಆ ಲಿಂಟಲ್ ಲಿಂಟಲನ್ನು ಡ್ಯಾಮೇಜ್ ಆಗೋದಕ್ಕೆ ಬಿಡಬೇಡಿ, ಕಟ್ ಮಾಡೋದಕ್ಕೂ ಬಿಡಬೇಡಿ. ಹಾಗೆ ನಿಮಗೆ ಎಲ್ಲೆಲ್ಲಿ ಪಿಲ್ಲರ್ಗಳು ಬರುತ್ತೆ, ಅಂದರೆ ವರ್ಟಿಕಲ್ ಆಗಿ ಕಾರ್ನರಲ್ಲಿ ಎಲ್ಲೆಲ್ಲಿ ಪಿಲ್ಲರ್ ಬರುತ್ತೆ, ಎನಿ ಪಿಲ್ಲರ್ನ ಅಲ್ಲಿ ಬಾಕ್ಸ್ ಕೂರಿಸುವಂಥದ್ದು, ಸ್ವಿಚ್ ಬೋರ್ಡನ್ನು ಕೂರಿಸುವಂಥದ್ದು, ಇದು ಯಾವುದಕ್ಕೂ ನೀವು ಲೇಬರಿಗೆ ಬಿಡೋದಕ್ಕೆ ಹೋಗ್ಬಿಡಿ. ಯಾಕೆಂದ್ರೆ ಅವೆಲ್ಲ ಎಂಟೈರ್ ಬಿಲ್ಡಿಂಗ್, ಒಂದು ಕಂಪ್ಲೀಟ್ ಬಿಲ್ಡಿಂಗ್ ಅನ್ನ ಲೋಡು ಅದ್ರ ಮೇಲೆ ಕ್ಯಾರಿ ಆಗಿರುತ್ತೆ. ಸೊ ಅಲ್ಲಿ ವೀಕ್ ಆಗೋದಕ್ಕೆ ಬಿಡಬೇಡಿ ಅಂತ ಕೇಳ್ಕೊಳ್ತಾ ಸೊ ಈ ವಿಡಿಯೋನ, ಈ ಕಂಟೆಂಟನ್ನು ನಾನು ಎಂಡ್ ಮಾಡ್ತಾ ಇದ್ದೇನೆ. I think ನಿಮಗೆ ಇದೊಂದು ಯೂಸ್ಫುಲ್ ಇನ್ಫಾರ್ಮೇಶನ್ ಅಂತ ಅನ್ಕೊಳ್ತೀನಿ. Okay, thank you.